Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಬ್ರೇಕ್ಫಾಸ್ಟ್ ಮಾಡಿ ತೋರ್ಸತ್ತೀವಿ. ಇದನ್ನು ಮಾಡೋಕೆ ಜಾಸ್ತಿ ಪದಾರ್ಥ ಏನೂ ಬೇಡ, ಮನೆಯಲ್ಲಿರುವಂಥ ಪದಾರ್ಥಗಳನ್ನು ಬಳಸಿ ಭಾಳ ರುಚಿಯಾಗಿರುವಂಥ ಹೆಲ್ದಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋಬೋದು. ಬರ್ರಿ ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಹಾಗಾದ್ರೆ ಈ ರೆಸಿಪಿ ಹೆಂಗೆ ಮಾಡೋದಂತ ನೋಡೋಣ. ಇದನ್ನು ಮಾಡೋಕೆ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತಗೊಳತ್ತೀವಿ. ಗೋಧಿ ಹಿಟ್ಟನ್ನ ಜರಡಿ ಹಿಡಿದು ಕ್ಲೀನ್ ಮಾಡಿ ತಗೋರಿ. ಈಗ ಇದ್ರೊಳಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಿದಾದ್ಮೇಲೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿ ಹಾಕತ್ತೇವಿ. ಇಲ್ಲಿ ಸಕ್ಕರೆ ಪುಡಿ ಕಂಪ್ಲೀಟ್ಲಿ ಆಪ್ಷನಲ್ ಐತಿ, ನಿಮಗೆ ಬೇಕಾದ್ರೆ ಹಾಕ್ರಿ, ಬೇಡಂದ್ರೆ ಸ್ಕಿಪ್ ಮಾಡ್ರಿ. ಈಗ ಇದನ್ನು ಮೊದಲಿಗೆ ಡ್ರೈ ಮಿಕ್ಸ್ ಮಾಡಿ ತಗೊಳ್ಳೋಣ. ಉಪ್ಪು ಸಕ್ಕರೆ ಗೋಧಿ ಹಿಟ್ಟಿನೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗುವಂಗೆ ಇದನ್ನು ಕಲಸಿ ತಗೊಂಡಾದ್ಮೇಲೆ ಇದಕ್ಕೆ ಬೇಕಾಗಿರುವಷ್ಟು ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ತಗೋಬೇಕು. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು ಇದನ್ನು ಪೂರ್ತಿ ತೆಳ್ಳಗೆ ಮಾಡ್ಕೋಬೇಡ್ರಿ. ಭಾಳ ಗಟ್ಟಿನೂ ಅಲ್ಲ, ಭಾಳ ತೆಳ್ಳಗನೂ ಅಲ್ಲ, ಮೀಡಿಯಮ್ ಹದಕ್ಕೆ ಇದನ್ನು ಕಲಸ್ಕೊಂಡು ತಗೋರಿ. ನೋಡ್ರಿ, ಈ ರೀತಿ ಇದು ಸಾಫ್ಟಾಗಿ ನಾದ್ಕೋಬೇಕು. ಈ ಥರ ಇದನ್ನು ಕಲಸ್ಕೊಂಡ್ರೆ ಸಾಕು. ಇದನ್ನು ಈ ರೀತಿ ಚಂದಾಗ ನಾದ್ಕೊಂಡಾದ್ಮೇಲೆ ಇದ್ರ ಮೇಲೆ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದಾದ್ಮೇಲೆ ಇನ್ನೊಂದು ಸಲ ಮಿದ್ಕೊಂಡು ತಗೋರಿ. ನೋಡ್ರಿ, ಇದು ಈಗ ಎಣ್ಣೆ ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಸಾಫ್ಟ್ ಆಕೈತಿ. ಹಿಂಗೆ ಸಾಫ್ಟ್ ಆದ್ಮೇಲೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ 5 ನಿಮಿಷ ಇದನ್ನು ನೆನೆಯಕ್ಕೆ ಬಿಡ್ರಿ. ಈ ಹಿಟ್ಟು ನೆನೆವರೆಗೂ ಇದಕ್ಕೆ ಬೇಕಾಗಿರುವಂಥ ಸ್ಟಫಿಂಗ್ ರೆಡಿ ಮಾಡಿ ತಗೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 4 ಉಳ್ಳಾಗಡ್ಡಿನ ನಾವು ಈ ರೀತಿ ತೆಳುವಾಗಿ ಉದ್ದಕ್ಕೆ ಕಟ್ ಮಾಡಿ ತಗೊಂಡೇವಿ. ಉಳ್ಳಾಗಡ್ಡಿಯಲ್ಲಿರುವಂಥ ಹಸಿ ವಾಸನೆ ಹೋಗಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗಿ ಟ್ರಾನ್ಸ್ಪರೆಂಟ್ ಆಗುವವರೆಗೂ ಮೀಡಿಯಮ್ ಉರಿ ಒಳಗಿಟ್ಟು ಇದನ್ನು ಚಂದಾಗ ಫ್ರೈ ಮಾಡಿ ತಗೋರಿ. ಉಳ್ಳಾಗಡ್ಡಿನ ಈ ರೀತಿ ತೆಳುವಾಗಿ ಕಟ್ ಮಾಡಿ ಫ್ರೈ ಮಾಡೋದ್ರಿಂದ ಭಾಳ ಜಲ್ದಿ ಫ್ರೈ ಆಗ್ತಾವೆ ಮತ್ತು ಟೇಸ್ಟೂ ಭಾಳ ಚಲೋ ಆಗ್ತೈತಿ. ನೋಡ್ರಿ, ಈ ರೀತಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ನಾವಿಲ್ಲಿ ಒಂದು ಟೊಮೆಟೊನ ಉದ್ದಕ್ಕೆ ತೆಳುವಾಗಿ ಕಟ್ ಮಾಡಿ ಹಾಕೋತೇವಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಸ್ವಲ್ಪ ಪೂರ್ತಿಯಾಗಿ ಸಾಫ್ಟ್ ಆಗ್ಬೇಕು ನೋಡ್ರಿ, ಅಲ್ಲಿವರೆಗೂ ಇದನ್ನು ಚಂದಾಗ ಫ್ರೈ ಮಾಡ್ಕೊಂಡು ತಗೋರಿ. ಈಗ ಇವು ಅರ್ಧ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕತ್ತೇವಿ. ಆಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ರಿ. ಖಾರಕ್ಕೆ ತಕ್ಕಂಗೆ ನಿಮ್ಗೆ ಎಷ್ಟು ಬೇಕು ನೋಡಿ ನೀವು ಅಷ್ಟು ಹಾಕ್ಬೋದು. ನಾವಿಲ್ಲಿ 1 ಸ್ಪೂನ್ ಆಗುವಷ್ಟು ಮಸಾಲೆ ಖಾರ ಹಾಕತ್ತೇವಿ. ಆಮೇಲೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ ಹಾಕ್ರಿ. ಇವನ್ನೆಲ್ಲ ಹಾಕಿದಾದ್ಮೇಲೆ ಒಂದ್ಸಲ ಚಂದಾಗ ಮಿಕ್ಸ್ ಮಾಡಿಕೊಂಡು ಇವು ಇನ್ನೊಂದು ಸ್ವಲ್ಪ ಸಾಫ್ಟ್ ಆಗುವವರೆಗೂ ಫ್ರೈ ಮಾಡಿ ತಗೋರಿ. ಈಗ ಫ್ರೆಶ್ ಆಗಿ ಕುಟ್ಟಿರುವಂಥ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇವಿ. ಇದನ್ನು ಹಾಕೋದ್ರಿಂದ ಇದ್ರ ಟೇಸ್ಟ್ ಭಾಳ ಚಲೋ ಆಗ್ತೈತಿ. ಈಗ ಇನ್ನೊಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ.
ಇದ್ರೊಳಗೆ ನಿಮ್ಗೆ ಎಕ್ಸ್ಟ್ರಾ ಮಸಾಲೆ ಏನಾದರೂ ಬೇಕಂದ್ರೆ ಹಾಕ್ಬೋದು. ಗರಂ ಮಸಾಲೆ ಇಲ್ಲ ಧನಿಯಾ ಪೌಡರ್ ಯಾವ್ದು ಬೇಕಾದರೂ ಹಾಕೋಬೋದು. ನೋಡ್ರಿ, ಈಗ ಇದು ಇಷ್ಟು ಸಾಫ್ಟ್ ಆದ್ಮೇಲೆ ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಕಡಿಮೆ ಉರಿ ಒಳಗೆ ಬೇಯಿಸಿ ತಗೋರಿ. ಇಷ್ಟಾದ್ರೆ ಸಾಕು, ಇದು ರೆಡಿ ಆಯಿತು. ಈಗ ಇದನ್ನು ಕೆಳಗಿಳಿಸಿ ನಾವು ಮೊದಲಿಗೆ ಕಲಸಿಟ್ಟಂಥ ಚಪಾತಿ ಹಿಟ್ಟನ್ನ ಇನ್ನೊಂದು ಸಲ ಮಿದ್ಕೊಂಡು ತಗೋರಿ. ನೋಡ್ರಿ, ಈ ರೀತಿ ಮಿದ್ಕೊಂಡು ತೊಗೊಂಡಾದ್ಮೇಲೆ ನಿಮಗೆ ಬೇಕಾದ ಸೈಜ್ ಒಳಗೆ ಇದನ್ನು ರೆಡಿ ಮಾಡ್ಕೊಂಡು ತಗೋರಿ. ಇದ್ರಾಗಿನ ಸ್ವಲ್ಪ ಸ್ವಲ್ಪ ಉಳ್ಳಿ ತಗೊಂಡು ಈ ರೀತಿ ಮೀಡಿಯಮ್ ಸೈಜ್ನೊಳಗೆ ನಾವು ರೆಡಿ ಮಾಡಿ ತಗೊಂಡೇವಿ. ಈಗ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಒಂದು ಉಳ್ಳಿ ತಗೊಂಡು ಇದನ್ನು ಚಪಾತಿ ಆಕಾರಕ್ಕಿಂತನೂ ಸ್ವಲ್ಪ ದಪ್ಪವಾಗಿ ಲಟ್ಟಿಸಿ ತಗೋಬೇಕು. ಇದನ್ನು ಭಾಳ ತೆಳುವಾಗಿ ಲಟ್ಟಿಸ್ಬೇಡ್ರಿ. ಈ ರೀತಿ ಒಣ ಹಿಟ್ಟು ಹಚ್ಚಿ ಸ್ವಲ್ಪ ದಪ್ಪಾಗಿನೇ ಲಟ್ಟಿಸಿ ತಗೋರಿ. ನೋಡ್ರಿ, ಇಷ್ಟಾದ್ರೆ ಸಾಕು, ಇದು ರೆಡಿ ಆಯಿತು. ಈಗ ಇದ್ರ ಮೇಲೆ ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಸ್ಟಫಿಂಗ್ನ ಸ್ವಲ್ಪ ಸ್ವಲ್ಪ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ರಿ. ಈ ಚಪಾತಿ ಮೇಲೆ ನಾವು ಹಾಕಿರುವಂಥ ಉಳ್ಳಾಗಡ್ಡಿ ಸ್ಟಫಿಂಗ್ ಕರೆಕ್ಟಾಗಿ ಹತ್ತುವಂಗ ಕೈಲಿಂದ ಸ್ಪ್ರೆಡ್ ಮಾಡಿ ತಗೊಂಡಾದ್ಮೇಲೆ ಈಗ ಒಂದು ಚಾಕುದಿಂದ ನೋಡ್ರಿ ಈ ರೀತಿ ಕಟ್ ಮಾಡ್ಕೊಂಡು ತಗೋರಿ. ಇದನ್ನು ಕಟ್ ಮಾಡಿದಾದ್ಮೇಲೆ ಎರಡು ಎಡ್ಜಸ್ಗೆ ಈ ರೀತಿ ಫೋಲ್ಡ್ ಮಾಡ್ರಿ. ವಿಡಿಯೋದೊಳಗೆ ನಾನು ತೋರ್ಸತೇನೆಲ್ಲ, ಈ ರೀತಿ ಫೋಲ್ಡ್ ಮಾಡಿದಾದ್ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ತಗೋಬೇಕು. ಈಗ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಇದನ್ನು ಲಟ್ಸಾಕ ಸ್ಟಾರ್ಟ್ ಮಾಡಬೇಕು. ಲಟ್ಸೋಕ್ಕಿಂತ ಮುಂಚೆ ಇದ್ರ ಮೇಲೆ ಸ್ವಲ್ಪ ಕರಿ ಎಳ್ಳು ಹಚ್ಚಾತೇವಿ. ಕರಿ ಎಳ್ಳು, ಬಿಳಿ ಎಳ್ಳು ಯಾವ್ದು ಬೇಕಾದ್ರೂ ಹಚ್ಬೋದು, ಇದೆಲ್ಲ ಆಪ್ಷನಲ್ ನೋಡ್ರಿ. ಇದು ಸ್ವಲ್ಪ ಚಂದ ಕಾಣಲಿ ಅಂತ ನಾವಿಲ್ಲಿ ಕರಿ ಎಳ್ಳು ಹಚ್ಚಾತೇವಿ. ಆಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಹಾಕತ್ತೇವಿ. ಕೊತ್ತಂಬರಿ ಮತ್ತು ಕರಿ ಎಳ್ಳು ಕರೆಕ್ಟಾಗಿ ಇದ್ರ ಮೇಲೆ ಪ್ರೆಸ್ ಮಾಡಿ ಈಗ ಲಟ್ಸಾಕ ಸ್ಟಾರ್ಟ್ ಮಾಡಿರಿ. ನಿಮ್ಗೆ ಯಾವ ಶೇಪ್ ಬೇಕು ನೋಡಿ ಆ ಶೇಪ್ನ ಇದನ್ನು ಲಟ್ಟಿಸಿ ತಗೋಬಹುದು. ಇದನ್ನು ಭಾಳ ತೆಳುವಾಗಿ ಲಟ್ಟಿಸ್ಬೇಡ್ರಿ, ಪರೋಟ ಇರ್ತೈತಲ್ಲ ಅಷ್ಟು ಲಟ್ಸಿದ್ರೆ ಸಾಕು, ಕರೆಕ್ಟ್ ಆಗ್ತೈತಿ. ಭಾಳ ತೆಳುವಾಗಿ ಲಟ್ಸಿದ್ರೆ ಇದ್ರಾಗಿನ ಸ್ಟಫಿಂಗ್ ಎಲ್ಲ ಹೊರಗೆ ಬರ್ತೈತಿ ಮತ್ತು ಇದು ಹರಿಯೋ ಚಾನ್ಸಸ್ ಇರ್ತೈತಿ. ಇಷ್ಟು ಲಟ್ಸಿದ್ರೆ ಸಾಕು ನೋಡ್ರಿ, ಈ ಪರೋಟ ರೆಡಿ ಆಯಿತು. ಈಗ ಇದನ್ನ ತೆಗೆದು ಸೈಡಿಗಿಟ್ಟು ಉಳಿದಿರುವ ಎಲ್ಲ ಪರೋಟಾನು ಇದೇ ರೀತಿ ರೆಡಿ ಮಾಡಿ ತಗೊಳ್ಳೋಣ. ಈಗ ನೋಡ್ರಿ, ಎರಡನೇ ಪರೋಟ ರೆಡಿ ಮಾಡಿ ತೋರ್ಸತ್ತೇವಿ. ಕಲ್ಲಿಗೆ ಸ್ವಲ್ಪ ಒಣ ಹಿಟ್ಟು ಹಚ್ಚಿರಿ. ಆಮೇಲೆ ಮೀಡಿಯಮ್ ಸೈಜಿಂದ ಒಂದು ಉಳ್ಳಿ ತಗೊಂಡು ಈ ರೀತಿ ಲಟ್ಟಿಸಿ ತಗೋರಿ. ಇದನ್ನು ಸ್ವಲ್ಪ ದಪ್ಪವಾಗಿ ಲಟ್ಟಿಸಿ ನಾವು ಮೊದಲಿಗೆ ರೆಡಿ ಮಾಡಿಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಸ್ಟಫಿಂಗ್ನ ಇದ್ರ ಮೇಲೆ ಸ್ಪ್ರೆಡ್ ಮಾಡಿ ಮೊದಲಿಗೆ ನಾವು ತೋರಿಸಿದ್ವಿ ನೋಡ್ರಿ, ಅದೇ ರೀತಿ ಇದನ್ನು ರೆಡಿ ಮಾಡಿ ತಗೋರಿ. ಇದನ್ನು ಈ ಥರನೂ ಮಾಡ್ಬೋದು, ಇಲ್ಲಂದ್ರೆ ನಾವು ಹೋಳ್ಗೆ ಮಾಡಬೇಕಾದ್ರೆ ಒಳಗಡೆ ಹೂರ್ಣ ಹಾಕ್ತೇವೆ ನೋಡ್ರಿ, ಆ ಥರನೂ ಮಾಡಿ ತಗೋಬೋದು. ನೀವು ಹೆಂಗೆ ಮಾಡಿದ್ರು ಇದ್ರ ಟೇಸ್ಟ್ ಅಂತೂ ಭಾಳ ಸೂಪರ್ ಆಗಿರ್ತೈತಿ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿರಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಾಕತ್ತಿದ್ರೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು ನೋಡ್ರಿ. ಇದ್ರ ಜೊತೆ ಯಾವುದೇ ರೀತಿ ಪಲ್ಯ ಆಗಲಿ, ಚಟ್ನಿ ಆಗಲಿ ಅಥವಾ ಸಾಂಬಾರಾಗಲಿ ಯಾವುದು ಇಲ್ಲಂದ್ರೂ ನಡಿತೈತಿ. ಅಷ್ಟು ರುಚಿಯಾಗಿರುವಂಥ ಬ್ರೇಕ್ಫಾಸ್ಟ್ನ ಈಸಿಯಾಗಿ ಮಾಡ್ಕೋಬಹುದು. ನಾವು ಇದ್ರೊಳಗೆ ಗೋಧಿ ಹಿಟ್ಟು ಮಾತ್ರ ಯೂಸ್ ಮಾಡೇವಿ, ನಿಮಗೆ ಬೇಕಂದ್ರೆ ಮೈದಾ ಕೂಡ ಯೂಸ್ ಮಾಡ್ಬೋದು. ಅತಿ ಕಡಿಮೆ ಸಮಯದೊಳಗೆ ಭಾಳ ರುಚಿಕರವಾಗಿರುವಂಥ ಬ್ರೇಕ್ಫಾಸ್ಟ್ ರೆಡಿ ಆಗ್ತೈತಿ. ಈಗ ನೋಡ್ರಿ, ಎಲ್ಲ ಪರೋಟಾನು ಇದೇ ರೀತಿ ನಿಧಾನಕ್ಕೆ ಲಟ್ಟಿಸಿ ತೊಗೊಂಡೇವಿ. ಜಾಸ್ತಿ ಪ್ರೆಷರ್ ಹಾಕಿ ಲಟ್ಟಿಸ್ಬೇಡ್ರಿ, ಯಾಕಂದ್ರೆ ಇದ್ರಾಗಿನ ಸ್ಟಫಿಂಗ್ ಎಲ್ಲ ಹೊರಗಡೆ ಬರ್ತೈತಿ.
ಲಟ್ಸಿರುವಂಥ ಪರೋಟಾನ ಈಗ ಬೇಯಿಸಿ ತಗೊಳ್ಳೋಣ. ನಾವು ಗ್ಯಾಸ್ ಮೇಲೆ ಒಂದು ತವಾ ಬಿಸಿ ಮಾಡಕ್ಕಿಟ್ಟಿದ್ವಿ. ತವಾ ಬಿಸಿ ಆದ್ಮೇಲೆ ರೆಡಿ ಮಾಡಿಟ್ಕೊಂಡಿರುವಂಥ ಒಂದೊಂದ ಪರೋಟ ಹಾಕ್ರಿ. ಗ್ಯಾಸ್ನ ಮೀಡಿಯಂ ಫ್ಲೇಮ್ ಒಳಗಿಟ್ಟ ಇದ್ರ ಮೇಲೆ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದ್ರೂ ಹಚ್ಚಿ ಮೇಲೆ ಕೆಳಗೆ ಕರೆಕ್ಟಾಗಿ ಬೇಯಿಸಿ ತಗೋರಿ. ಇದನ್ನ ದಪ್ಪವಾಗಿ ಲಟ್ಸಿರೋದ್ರಿಂದ ಇದು ಸ್ವಲ್ಪನೂ ಹಸಿ ಉಳಿಬಾರ್ದು ನೋಡ್ರಿ. ಆ ರೀತಿ ಇದನ್ನ ಕರೆಕ್ಟಾಗಿ ಬೇಯಿಸಿ ತಗೋಬೇಕು. ಇಷ್ಟಾದ್ರೆ ಸಾಕು ನೋಡ್ರಿ, ಈ ಪರೋಟ ರೆಡಿ ಆಯಿತು. ಈಗ ಇದನ್ನ ತೆಗೆದು ಉಳಿದಿರುವ ಎಲ್ಲ ಪರೋಟಾನು ಇದೇ ರೀತಿ ಬೇಯಿಸಿ ತಗೊಳ್ಳೋಣ. ಇದಕ್ಕೆ ಎಣ್ಣೆ ತುಪ್ಪ ಯಾವುದನ್ನು ಹಚ್ಚದೆ ಬೇಯಿಸಿದ್ರೂ ನಡಿತೈತಿ. ಯಾಕಂದ್ರೆ ನಾವು ಉಳ್ಳಾಗಡ್ಡಿ ಫ್ರೈ ಮಾಡಬೇಕಾದ್ರೆ ಇದ್ರೊಳಗೆ ಭಾಳಷ್ಟು ಎಣ್ಣೆ ಹಾಕಿರ್ತೇವಿ. ಈಗ ಎಲ್ಲ ಪರೋಟಾನು ರೆಡಿ ಮಾಡಿ ತಗೊಂಡೇವಿ. ಈ ರೆಸಿಪಿನ ನಿಮ್ಮ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿರಿ, ಖಂಡಿತ ಇದು ನಿಮ್ಗೆ ಇಷ್ಟ ಆಗ್ತೈತಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.